ಎಲ್ರಿಗೂ ನಮಸ್ಕಾರ. ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಅರಬಿಳಚಿ ಗ್ರಾಮದಿಂದ ನನ್ನ ಹೆಸರು ಬಸವರಾಜ್ ಅಂತ. ಇಲ್ಲಿ ನಮ್ಮ ಸರ್ಕಾರದಿಂದ 24x7 ಹೆರಿಗೆ ಆಸ್ಪತ್ರೆ ಹೊಸ ಕಟ್ಟಡ ಸರ್ಕಾರದಿಂದ ಗ್ರಾಂಟ್ ಆಗಿದೆ, ಆದರೆ ಮಂಜೂರಾಗಿದೆ. ಆದರೆ ಇಲ್ಲಿ ನಮ್ಮ ಅರಬಿಳಚಿ 24x7 ಹೊಸ ಕಟ್ಟಡ ಕಳಪೆಯಾಗಿ ಪ್ರತಿಯೊಂದು ಗೋಡೆ ಆಗಿರ್ಬೋದು, ಪ್ಲಾಸ್ಟಿಂಗ್ ಆಗಿರ್ಬೋದು, ಒಂದು ಮೆಟೀರಿಯಲ್ಸು ಪ್ರತಿಯೊಂದು ಒಂದು ಕಾಮಗಾರಿ ಕಳಪೆ ಆಗಿತ್ತು. ಇದನ್ನ ನಾವು ಗ್ರಾಮಸ್ಥರು ಬಂದು ಪ್ರಶ್ನೆ ಮಾಡಿದ್ದೀವಿ. ಪ್ರಶ್ನೆ ಮಾಡಿದಾಗ ಏನಾಯಿತು, ಪ್ರತಿಯೊಂದು ಗೋಡೆನೂ ನಾವು ಸ್ಥಳ ಭೇಟಿ ಕೊಟ್ಟು ನಾವೆಲ್ಲದೂ ಗೋಡೆ ನಾವು ಚೆಕ್ ಮಾಡಿದಾಗ ಏನಾಗಿದೆ, ಮಾಡಿರೋ ಕೆಲಸ ಯಾವ ಥರ ಇದೆ ಅಂದರೆ ಒಂದು ಕಡ್ಡಿ ತಗೊಂಡು ಕೆರೆದ್ರು ಪ್ಲಾಸ್ಟಿಂಗು ಉದುರುತ್ತೆ. ಏಕೆಂದರೆ ಇವರು ಮಾಡಿರೋ ಕಳಪೆ ಎಷ್ಟಿದೆ ಅಂದರೆ ಸಂಬಂಧಪಟ್ಟಿರೋ ಇಂಜಿನಿಯರ್ ಗಮನಕ್ಕೆ ತೊಗೊಂಬಂದಿದ್ದೀವಿ, ಗ್ರಾಮಾಂತರ ಶಾಸಕರು ಗಮನಕ್ಕೆ ತೊಗೊಂಬಂದಿವಿ, ಮಾಜಿ ಶಾಸಕರು ಇದೆಲ್ಲ ಸ್ಥಳಕ್ಕೆ ಭೇಟಿ ಕೊಟ್ಟು ಸಂಬಂಧಪಟ್ಟಿರೋ ಅಧಿಕಾರಿಗಳಿಗೆಲ್ಲ ಗಮನಕ್ಕೆ ಕೊಟ್ಟಿದ್ದೀನಿ. ಅದೇ ರೀತಿ ಪ್ರತಿಯೊಂದು ದಿನಪತ್ರಿಕೆಯಲ್ಲೂ ನ್ಯೂಸ್ ಆಗಿದೆ. ಆದರೆ ಎಲ್ಲ ಅಧಿಕಾರಿಗಳಿಗೂ ಗೊತ್ತಿದೆ ಈ ವಿಚಾರ ಏನಾಗಿದೆ ಅಂದರೆ, ಈ ಆಸ್ಪತ್ರೆ 15ರಿಂದ 20 ಸಾವಿರ ಜನಸಂಖ್ಯೆ ಈ ಆಸ್ಪತ್ರೆ ಮೇಲೆ ಡಿಪೆಂಡ್ ಆಗಿದ್ದಾರೆ. ಯಾಕೆಂದರೆ ಇದು ಸರ್ಕಾರ ಕೊಟ್ಟಿರೋದು ಒಂದು ಸಲ ಒಂದು ಕಾಮಗಿರಿಗೆ ಒಂದು ಮಂಜೂರು ಮಾಡಿದೆ ಒಂದು ಹಣ ಅಂದರೆ ಅದು ಸರ್ಕಾರದ ಕಟ್ಟಿರೋ ಟ್ಯಾಕ್ಸಿನ ದುಡ್ಡು. ಆದರೆ ಇಲ್ಲಿ ಆಗ್ತಿರೋದು ಏನಪ್ಪ ಅಂದರೆ ಯಾವುದೋ ಒಬ್ಬ ಗುತ್ತಿಗೆದಾರನ ಪರವಾಗಿ ಇದು ಲಾಭದಾಯಕವಾಗಿ ಕಾಮಗಿರಿ ನಡೆದಿದೆ. ಆದರೆ ಸಂಬಂಧಪಟ್ಟಿರೋ ಶಾಸಕರು ಒಂದು ಸ್ಥಳ ಏನು ಇದು ಸ್ಥಳಕ್ಕೆ ಒಂದ್ಸಲಿ ವಿಸಿಟ್ ಕೊಟ್ಟರು, ಗ್ರಾಮಸ್ಥರ ಜೊತೆಗೆ ಮಾತಾಡಿದ್ರು, ಇದನ್ನ ಬಗೆಹರಿಸ್ತೀನಿ ಅಂದರು. ಆದರೆ ಅವತ್ತು ಹೋದವರು ಇವತ್ತುವರೆಗೂ ನಮ್ಮ ಅರಬಿಳಚಿ ಆಸ್ಪತ್ರೆ 24x7 ಕಳಪೆ ಕಾಮಗಾರಿ ಬಗ್ಗೆ ಇದುವರೆಗೂ ಪ್ರಸ್ತಾಪ ಮಾಡಿಲ್ಲ. ಶಾಸಕರು ಇದ್ರ ಬಗ್ಗೆ ಯಾಕೋ ಗಮನ ತಗೊಂತಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಜನಪ್ರತಿನಿಧಿಯಾಗಿ ಫಸ್ಟು ಅವರಿಗೆ ಜವಾಬ್ದಾರಿ ಅನ್ನೋದು ನಾವು ಕೊಟ್ಟಿರ್ತೀವಿ. ಯಾಕೆಂದ್ರೆ ಒಂದು 5 ವರ್ಷ ಚುನಾವಣೆಯಲ್ಲಿ ಅವ್ರಿಗೆ ಮತ ಚಲಾವಣೆ ಮಾಡಿರ್ತೀವಿ. ಆ ಮತ ಚಲಾವಣೆ ಅರ್ಥ ಏನಪ್ಪಾ ಅಂದ್ರೆ ಅವರ ಜನಪ್ರತಿನಿಧಿಗಳು ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡಬೇಕಾಗಿತ್ತು. ಆದ್ರೆ ಕಾಪಾಡ್ತಿರೋದ್ರಲ್ಲಿ ಯಾಕೋ ನಮ್ಮ ಗ್ರಾಮಾಂತರ ಶಾಸಕರು ವಿಫಲ ಆಗಿದ್ದಾರೆ ಅನ್ಸುತ್ತೆ. ಅದೇ ರೀತಿ ಸಂಬಂಧಪಟ್ಟಿರೋ ಅಧಿಕಾರಿಗಳಿಗೆ ನಾವು ಪ್ರತಿಯೊಬ್ಬರು ಅಧಿಕಾರಿಗಳಿಗೂ ಕಂಪ್ಲೇಂಟ್ ಮಾಡಿದೀವಿ. ಇಲ್ಲಿಂದ ಆಯುಕ್ತಾಲಯ ಕಚೇರಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯಿಂದ ಹಿಡಿದು ಒಂದು ತಾಲೂಕ್ ಪಂಚಾಯತಿ DHO, ಪ್ರತಿ THO ಎಲ್ಲ ಅಧಿಕಾರಿಗಳಿಗೂ ಗಮನಕ್ಕೆ ತೊಗೊಂಬಂದಿವಿ. ಆದರೆ ಇದುವರೆಗೂ ಯಾವುದೇ ಕ್ರಮದ ಬಗ್ಗೆ ಆಗಲಿ ಇದನ್ನ ಮುಂದಕ್ಕೆ ಏನ್ ಮಾಡಬೇಕು ಅನ್ನೋದಕ್ಕೆ ಇದಕ್ಕೆ ಯಾವುದೋ ಒಂದು ಕ್ರಮ ವಹಿಸ್ತಿಲ್ಲ. ಯಾಕೆ ಅಂದ್ರೆ ಇದನ್ನ ಯಾಕೋ ಈ 24x7 ಅರಬಿಳಚಿ ಆಸ್ಪತ್ರೆ ಕಟ್ಟಡದ ಮೇಲೆ ಯಾಕೋ ಎಲ್ಲರೂ ನಿರ್ಲಕ್ಷ್ಯತನ ವಹಿಸ್ತಾ ಇದಾರೆ. ಯಾಕೆ ಜನಪ್ರತಿನಿಧಿ ಆಗಿರ್ಬೋದು, ಸಂಬಂಧಪಟ್ಟಿರೋ ಮೇಲಧಿಕಾರಿಗಳು ಆಗಿರ್ಬೋದು, ಇಲ್ಲಿ ಸ್ಥಳೀಯವಾದ ಗ್ರಾಮ ಪಂಚಾಯತಿ ಆಗಿರ್ಬೋದು, ಎಲ್ಲರೂ ಇಲ್ಲಿ ಟೋಟಲಿ ಈ ಸಂಬಂಧಪಟ್ಟಿರೋ ಇಲಾಖೆ ಏನಾಗಿದೆ ಅಂದ್ರೆ ವಿಫಲ ಆಗಿದೆ ಅಂತ ಅನ್ಸುತ್ತೆ. ನಾವು ಇದೇ ರೀತಿ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಉಗ್ರವಾದ ಹೋರಾಟ ಮಾಡಬೇಕು ಅಂತ ಮಾಡಿದೀವಿ. ಯಾಕೆಂದ್ರೆ ನಾವು ಇಲ್ಲಿ ಆಸ್ಪತ್ರೆ ಮುಂಭಾಗ ನಾವು ಉಪವಾಸ ಸತ್ಯಾಗ್ರಹನೂ ಕೂಡ್ತೀವಿ. ಯಾಕೆ ಅಂದ್ರೆ ಕಡು ಬಡವರೇ ಆಸ್ಪತ್ರೆ ಮೇಲೆ ಡಿಪೆಂಡ್ ಆಗಿರ್ತಾರೆ. ಯಾಕೆ ಅಂದ್ರೆ ಅದನ್ನ ಸಾರ್ವಜನಿಕ ಹಿತಾಸಕ್ತಿ ಎಲ್ಲರಿಗೂ ಇರ್ಬೇಕಾಗಿರೋ ವಿಚಾರನೇ. ಯಾಕೆ ಅಂದ್ರೆ ಈಗ ನೆಕ್ಸ್ಟು ಈ ನಮ್ಮ ಹಳೆ ಕಟ್ಟಡ ಆಸ್ಪತ್ರೆ ಇದೆ, ಅದು ಜೂನ್ ತಿಂಗಳು ಬಂತು ಅಂದ್ರೆ ನವೆಂಬರ್ ಮಳೆ ಮುಗಿಯೋ ಮುಟ್ಟನು ಸೋರುತ್ತೆ. ಅಲ್ಲಿ ಒಳಗೆ ಹೋದ್ರೆ ಸಾಕು, ಪ್ರತಿ ಒಂದು ಜಾಗದಲ್ಲೂ ರೂಮ್ಗಳಲ್ಲಿ ಮಳೆ ನೀರು ಸೋರುತ್ತೆ. ಯಾಕೆಂದ್ರೆ ಇನ್ನೊಂದು 3-4 ತಿಂಗಳು ಬಿಟ್ಟರೆ ಸಾಕು, ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ. ಮಳೆ ಸ್ಟಾರ್ಟ್ ಆಯ್ತು ಅಂದ್ರೆ ಆ ಹಳೆ ಆಸ್ಪತ್ರೆ ಸೋರುತ್ತೆ. ಹೊಸ ಆಸ್ಪತ್ರೆ ಕಟ್ಟಡ ನೋಡಿದ್ರೆ ಕಳಪೆ ಆಗಿದೆ. ಸಂಬಂಧಪಟ್ಟಿರೋ ಇಲಾಖೆ ಬೇಗ ಕ್ರಮ ತಗೊಂಡು ನಮಗೆ ಸಾರ್ವಜನಿಕವಾಗಿ ನಮಗೆ ಆಸ್ಪತ್ರೆ ಬಿಟ್ಕೊಡ್ಬೇಕು. ಯಾಕೆ ಅಂದ್ರೆ ಬೇಗ ಇದನ್ನ ಓಪನ್ ಸೆರೆಮನಿ ಮಾಡಬೇಕು. ಬೇಗ ಕಳಪೆ ಆಗಿರೋದ್ರ ಬಗ್ಗೆ ಕ್ರಮ ತಗೊಂಡು ಕ್ರಮ ವಹಿಸ್ಬೇಕು. ಸಂಬಂಧಪಟ್ಟಿರೋ ಇಲಾಖೆಗೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಸಾರ್ವಜನಿಕವಾಗಿ. ಅದೇ ರೀತಿ ಜನಪ್ರತಿನಿಧಿಗಳಿಗೂ ಎಚ್ಚರಿಕೆ ಕೊಡ್ತಾ ಇದೀವಿ. ಸಂಬಂಧಪಟ್ಟಿರೋ ಇಲಾಖೆ ಇದನ್ನ ಬೇಗ ಕ್ರಮ ವಹಿಸ್ಕೊಂಡು ಇದನ್ನ ಬೇಗ ಸಾರ್ವಜನಿಕರಿಗೆ ಉಪಯೋಗ ಆಗಕ್ಕೆ ಮಾಡ್ಕೊಡ್ಬೇಕಾಗಿ ವಿನಂತಿ ಕೇಳ್ತೀವಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಕೊಟ್ಟೆ ಕೊಡ್ತೀವಿ.
ಈ ಕಾಮಗಾರಿ ಕಟ್ಟಡ ಆಸ್ಪತ್ರೆದು 2.35 ಕೋಟಿಯಲ್ಲಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಆಸಕ್ತಿನೂ ಕಡಿಮೆ ಇದೆ, ಜನಪ್ರತಿನಿಧಿಗಳು ಟೋಟಲಿ ಆಸಕ್ತಿ ಎಲ್ಲರದ್ದು ಕಡಿಮೆನೇ ಇದೆ. ಅದು ಯಾಕೆ ಅಂದರೆ ಅವ್ರ ಆಸಕ್ತಿ ಕಡಿಮೆ ಆಗಿರೋದಕ್ಕೆ ಇವ್ರು ಕಾಂಟ್ರಾಕ್ಟರು ಬೇಕಾಬಿಟ್ಟಿ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಈಗ ಆರೋಗ್ಯ ಇಲಾಖೆನೇ ಅವ್ರನ್ನೇ ಚಿಕಿತ್ಸೆಗೆ ಒಳಪಡಿಸ್ಬೇಕಾಗಿದೆ. ನಾವು ಈ ಆಸ್ಪತ್ರೆ ಕಾಮಗಾರಿ ಅವ್ಯವಹಾರದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಈ ಅವ್ಯವಹಾರನ ಹೊರಗೆ ತರೆ ಅಂದರೆ ಒಬ್ಬರು ಆಸಕ್ತಿ ವಹಿಸ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂದರೆ ಎಲ್ಲರೂ ಇವರ ಕಾಂಟ್ರಾಕ್ಟ್ ಲಾಬಿಗೆ ಎಲ್ಲ ಮಣಿದು ಅವರಂತೆಯೇ ಹ್ಞೂ ಅಂತಾರೆ ಹೊರತು ಕೆಲಸಗಳು ಯಾವೂ ನಡೀತಾ ಇಲ್ಲ. ಈಗ ನಡೆದಿರೋ ಕೆಲಸನೇ ಕಳಪೆ ಕಾಮಗಾರಿ. ಇದನ್ನು ಪ್ರತಿಭಟಿಸಿ ಅಲ್ಲೇ ನಾವಲ್ಲೇ 3-4 ತಿಂಗಳಿಂದ ಹೇಳ್ತಾ ಇದ್ದೀವಿ. ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಯಾವ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಬರ್ತಾ ಇಲ್ಲ, ಪಂಚಾಯತರು ಇದು ಮಾಡ್ತಾ ಇಲ್ಲ, ಆಸಕ್ತಿ ವಹಿಸಿ ಯಾರೂ ನಿರ್ಧಾರಗಳನ್ನು ತಗೊಳ್ತಾ ಇಲ್ಲ. ಶಾಸಕರಿಂದ, ಮೇಲಧಿಕಾರಿಗಳಿಂದ, ಸ್ಥಳೀಯ ಪ್ರತಿನಿಧಿಗಳಿಂದ ಹಾಗೂ ಈ ಆಸ್ಪತ್ರೆಯ SRS ಕಮಿಟಿಯ ಅವರು ಆಸಕ್ತಿದಾಯಕರಾಗಿ ಇದನ್ನು ವಹಿಸ್ಕೊಂಡು ನೋಡ್ತಾ ಇಲ್ಲ. ಇದಕ್ಕೇನು, ಇದು ಹೀಗೆ ಹೋದರೆ ಸಾರ್ವಜನಿಕರಿಗೆ ಎಷ್ಟು ಹಣದಲ್ಲೇ ನಿರ್ಮಾಣ ಆಗ್ತಾ ಇರೋದಂತ ಇದು. ಅದನ್ನು ಸರ್ಕಾರ ಮುತುವರ್ಜಿ ವಹಿಸಿ ಅದನ್ನು ನಮಗೆ ಅನುದಾನ ಕೊಟ್ಟಿದೆ. ಆ ಅನುದಾನ ಉಪಯೋಗಿಸ್ಕೊಂಡು ಇವರು ಕಾಮಗಾರಿನ ಕರೆಕ್ಟಾಗಿ ಮಾಡಬೇಕು. ನಿಯಮಾನುಸಾರ ಅದು ಎಷ್ಟು ಮಾಡಬೇಕೋ ಅಷ್ಟನ್ನು ಅವರು ಕ್ರಮವಹಿಸಿ ಮಾಡಿದರೆ ಸಾಕು. ಎಸ್ಟಿಮೇಟ್ ಪ್ರಕಾರನೂ ಮಾಡ್ತಾ ಇಲ್ಲ. ಎಸ್ಟಿಮೇಟ್ ಪ್ರಕಾರದಲ್ಲಿ ನಡೆದೇ ಇಲ್ಲ ಇದು. ಪ್ಲಾಸ್ಟಿಂಗಲ್ಲಿ ಕಳಪೆ ಆಗಿದೆ, ಡೋರ್ಗಳೆಲ್ಲ ಕಳಪೆ ಆಗಿದೆ, ಟಾಯ್ಲೆಟ್ ಶೌಚಾಲಯಗಳಲ್ಲಂತೂ ಅದು ವ್ಯವಸ್ಥೆ ಅದು ಎಷ್ಟು ಕಳಪೆ ಅಂದರೆ ಈಗ ಇದು ಸತ ಇಲ್ಲ ಅದಕ್ಕೆ.
ಈಗ ಇದೇ ರೀತಿ ನಮ್ಮ ಹೊಸ ಕಟ್ಟಡ ಇನ್ನೊಂದು ರೂಮ್ ಚೆಕ್ ಮಾಡಕ್ ಬಂದಿದ್ದೀವಿ. ನೋಡೋಣ, ಸಾಣನೂ ಬೇಡ ಸುತ್ತಿಗೆನೂ ಬೇಡ, ಯಾವ ರೀತಿ ಉದುರುತ್ತೆ ಅಂತ ನೋಡೋಣ. ಬನ್ನಿ ಬನ್ನಿ ನೋಡ್ರಿ. ಇದೆಲ್ಲ ಕೈಯಾಗೆ ಕಡ್ಡಿಯಲ್ಲೇ ಕೆರೆದಿರೋದು. ಕಳಪೆ ಕಾಮಗಾರಿ ಯಾವ ರೀತಿ ಬೀಳ್ತಾ ಇದೆ ಅಂತ ನೋಡ್ರಿ. ಇದೇನಿಲ್ಲ, ಯಾವ ರೀತಿ ಬೀಳ್ತಾ ಇದೆ ನೋಡ್ರಿ. ಪೂರ್ತಿ ನೋಡ್ರಿ ಕೈಯಾಗೆ ಇದು ಯಾವ ರೀತಿ ನೋಡ್ರಿ. ಇದೆಲ್ಲ ಪೂರ್ತಿ ಕೈಯಾಗ ಕೆರೆದು ಎಲ್ಲ ಬಿದ್ದಿರೋದು ಇದು ನೋಡ್ರಿ. ಇದ್ರಲ್ಲಿ ಏನಿದೆ ಅಂದ್ರೆ ಇದು ಯಾವುದು ಸಿಮೆಂಟ್ ಆಗಿರ್ಬೋದು, ಒಂದು ಡಸ್ಟ್ ಆಗಿರ್ಬೋದು, ಒಂದು ಕ್ವಾಲಿಟಿ ಕ್ವಾಂಟಿಟಿ ಯಾವುದು ಇಲ್ಲ. ಇದು ಡಸ್ಟಿನ ಪುಡಿ ಪುಡಿ ಒಳಗೆ ಮಾಡಿರೋ ಕಾಮಗಾರಿ ಯಾವ ರೀತಿ ಇರುತ್ತೆ ಅಂದ್ರೆ, ಇದು ಯಾವುದೇ ಏನೇ ಕೆಲಸ ಮಾಡಿದ್ರು ಇದು ಬಾಳಿಕೆ ಬರೋದಿಲ್ಲ. ಏಕೆಂದ್ರೆ ಉತ್ತಮ ಗುಣಮಟ್ಟದ ಎಂ ಸ್ಯಾಂಡ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು ಮಾಡಿಲ್ಲ. ಸಿಮೆಂಟ್ ಆಗಿರ್ಬೋದು ಎಲ್ಲದೂ ಕಡಿಮೆ ಹಾಕಿದ್ದಾರೆ. ಸರಿಯಾಗಿ ನೀರಿನ ಪ್ರಮಾಣ ಹಾಕಿಲ್ಲ, ನೀರು ಕ್ಯೂರಿಂಗ್ ಮಾಡಿಲ್ಲ. ಇದು ಎಲ್ಲದೂ ಲೋಪದೋಷ ಆಗಿದೆ. ಸಂಬಂಧಪಟ್ಟಿರೋ ಇಲಾಖೆ ಬೇಗ ತಕ್ಷಣ ಕ್ರಮ ತಗೊಬೇಕು. ಕ್ರಮ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವೇ ಪ್ರತಿಭಟನೆ ಮಾಡ್ತೀವಿ. ಸಾಮೂಹಿಕ ಜನ ಸಾರ್ವಜನಿಕರು ಸೇರಿ ನಮ್ಮ ಹೊಸ ಕಟ್ಟಡದ ಬಗ್ಗೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಸಂಬಂಧಪಟ್ಟಿರೋ ಇಲಾಖೆ ತಕ್ಷಣ ಕ್ರಮ ತಗೊಬೇಕು.
ಈಗ ಈಗ ಅಣ್ಣ, ಇಲ್ಲಿ ಇದನ್ನ ನೀವೇನ್ ಮಾಡಿದ್ರಿ, ಇಲ್ಲಿ ಕೆರೆದು ತೋರ್ಸಿದ್ರಿ. ಅದೇ ರೀತಿ ಹಳೆ ಹಾಸ್ಪಿಟ್ಲ್ ಇದೆಯಲ್ಲ, ಅದ್ರಲ್ಲಿ ಕೆರೆದು ತೋರಿಸ್ರಿ ನೀವು.
ಅದು ಅದು ಇಲ್ಲ, ಅದು ತುಂಬಾ ಚೆನ್ನಾಗಿದೆ. ಅದು ನೂರಾರು ವರ್ಷದ್ದು.
ಅದೇ ಅದಲ್ಲ, ಈಗ ಜನಗಳಿಗೆ ಅದು ಗೊತ್ತಾಗ್ಬೇಕು. ಈಗ ನಾವು ಈಗ ಏನಂದ್ರೆ ನಮ್ಮ ಲೆಕ್ಕಾಚಾರದಲ್ಲಿ ಎರಡು ಕಡೆ ನಾವು ಭಾಗಿಯಾಗಿರ್ಬೇಕು.
ಇಲ್ಲ,
ಹಾಗಾಗಿ ನಾವು ಏನಂತ ಹೇಳ್ತಾ ಇದೀವಿ, ನೀವು ಈಗ ಹೊಸ ಹಾಸ್ಪಿಟ್ಲ್ ಈಗ ತೋರಿಸಿದೀರಾ, ಅದೇ ರೀತಿಯಲ್ಲಿ ನೀವು ಅಲ್ಲಿ ತೋರಿಸಿ.
ಹೋಗೋಣ ಹೋಗೋಣ. ನಮ್ಮ ನೂರಾರು ವರ್ಷದ್ದು ಹಳೆ ಆಸ್ಪತ್ರೆ ಯಾವ ರೀತಿ ಇದೆ, ಇದು ಇನ್ನೂ ಮಾಡಿ ನಟ್ಟಿಗೆ 3 ತಿಂಗಳು 6 ತಿಂಗಳಾಗಿಲ್ಲ, ಅಲ್ಲೇ ಉದುರುತ್ತಾ ಐತೆ. ಆದ್ರೆ ಹಳೆ ಆಸ್ಪತ್ರೆ ಇದೆ, ಅಲ್ಲೂ ಹೋಗಿ ಚೆಕ್ ಮಾಡೋಣ ಯಾವ ರೀತಿ ಹಳೆ ಬಗ್ಗೆ ಯಾಕೆ ಪ್ರಸ್ತಾಪ ಮಾಡಿದೀವಿ ಅಂತ ಅಂದ್ರೆ, ಇದು ಆಲ್ರೆಡಿ ಇದು ನೋಡ್ರಿ, ಇದು ಹೀಗೆ ಕೀಳ್ತಿರೋದು. ಇದು ಈಗ ಆಲ್ರೆಡಿ ಇದು ಕಿತ್ತಿರೋದು, ಕೈಯಲ್ಲೇ ಕಿತ್ತಿರೋದು. ಇಲ್ಲೆಲ್ಲ ಆಲ್ರೆಡಿ ಈಗ ತೂತ ಬಿದ್ದು ಉಳುಕ ಆಗಿದೆ. ಇಲ್ಲಿ ನೋಡ್ರಿ, ಬನ್ನಿ ಕ್ಯಾಮ್ರಾ ತರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಎಷ್ಟು ಕಳಪೆ ಅಂದ್ರೆ ನೋಡ್ರಿ, ಆಲ್ರೆಡಿ ಇದು ಉಳುಕ ಆಗಿದೆ. ಇದು ಪ್ರೆಸೆಂಟ್ ಹೀಗೆ ಕಳಪೆ ಇದೆ. ಈ ತರ ಇದು ಲೋಕಲ್ ಭಾಳ ಪ್ಲೈವುಡ್ ಸೀಟಲ್ಲೇ ಲೋಕಲ್ ಅಂದ್ರೆ ಲೋಕಲ್. ಆದರೆ ಕೊಟ್ಟಿರೋದು ಸರ್ಕಾರ ಎಸ್ಟಿಮೇಟಲ್ಲಿ ಪ್ರೆಸ್ಸಿಂಗ್ ಡೋರ್ ಅಂತ ಇದೆ, ಕ್ವಾಲಿಟಿ ಕ್ವಾಂಟಿಟಿ ಹಾಕ್ಬೇಕಾಗಿತ್ತು. ಆದರೆ ಹಾಕಿರೋದೆಲ್ಲ ಕಳಪೆ. ಈಗ ಆಲ್ರೆಡಿ ಹುಳ ತಿಂತಿದೆ ಇದು. ಇದು ಸದ್ಯದ್ರಾಗೆ ಇನ್ನು 3ರಿಂದ 6 ತಿಂಗಳೊಳಗೆ ಇದು ಬಿದ್ದೋಗುತ್ತೆ. ಮುಂದಿನ ದಿನಗಳಲ್ಲಿ ಇಂಥ ಕಳಪೆ ಕಾಮಗಾರಿ ಮಾಡಿರಬಾರ್ದು ಯಾರು. ಆದರೆ ಸಂಬಂಧಪಟ್ಟಿರೋ ಇಂಜಿನಿಯರ್ ಮೇಲೆ ಕ್ರಮ ತಗೊಬೇಕು, ಗುತ್ತಿಗೆದಾರರ ಮೇಲೂ ಕ್ರಮ ತಗೊಬೇಕು. ಅದೇ ರೀತಿ ನೆಕ್ಸ್ಟ್ ಹಳೆ ಆಸ್ಪತ್ರೆಗಳು ನೋಡೋಣ. ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಳೆ ಕಟ್ಟಡ ಕಾಮಗಾರಿ ಎಷ್ಟು ಸುಸಜ್ಜಿತವಾಗಿ ಕ್ವಾಲಿಟಿಯಲ್ಲಿದೆ ಅಂತ ನೋಡೋಣ.
ಹಳೆ ಕಟ್ಟಡ
ಯಾಕೆಂದರೆ ಮೊನ್ನೆ ರೀಸೆಂಟಲ್ಲಿ 6 ತಿಂಗಳ ಹಿಂದೆ ಕಟ್ಟಿರೋದು ಕಳಪೆ ಕಾಮಗಾರಿ ಅಷ್ಟು ಬೀಳ್ತಾ ಇದೆ. 2 ಕೋಟಿ 35 ಲಕ್ಷ ಸುಮ್ಮನೆ 2 ಕೋಟಿ 35 ಲಕ್ಷದ ಕಾಮಗಾರಿ ಕಳಪೆ ಆಗಿದೆ. ಆದರೆ ಹಳೆ ಆಸ್ಪತ್ರೆ ಯಾವ ರೀತಿ ಚೆನ್ನಾಗಿದೆ ನೋಡೋಣ, ಚೆಕ್ ಮಾಡೋಣ. ಆಮೇಲೆ ಸಾರ್ವಜನಿಕರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ರೀತಿ ಆಯಿತು ಅನ್ನೋದು ಒಂದು ದುಃಖ ಇದೆ.
ಬಾಯಿ ಬರಲಿಲ್ಲ,
ಅದೇ ರೀತಿ ಹಳೆ ಕಟ್ಟಡ ಯಾವ ರೀತಿ ಇದೆ ನೋಡೋಣ. ಆದರೆ ಬನ್ನಿ, ಇದು ನೂರಾರು ವರ್ಷ ಆಯಿತು ಈ ಆಸ್ಪತ್ರೆ ಕಟ್ಟಿ. ಆದರೆ ಇದುವರೆಗೂ ಯಾವುದೇ ಒಂದು ಆಸ್ಪತ್ರೆ ಒಳಗೆ ಒಂದು ಕ್ರ್ಯಾಕ್ ಆಗಿರ್ಬೋದು, ಒಂದು ಸಿಮೆಂಟ್ ಪ್ಲಾಸ್ಟಿಂಗ್ ಬಿದ್ದಿರೋದಾಗ್ಲಿ ಯಾವುದೂ ಇಲ್ಲ.
ಬಿರುಕು ಯಾವುದಾಗಿಲ್ಲ,
ಆದರೆ ಈಗ ರೀಸೆಂಟಲ್ಲಿ ನಾವು ಚೆಕ್ ಮಾಡ್ಕೊಂಡ್ ಬಂದಿರೋ ರೀತಿಯಲ್ಲಿ 2 ಕೋಟಿ 35 ಲಕ್ಷದ ಕಳಪೆ ಕಾಮಗಾರಿ ಪ್ರತಿಯೊಂದು ರೂಮಲ್ಲೂ ಕಳಪೆ ಆಗಿದೆ. ಆದರೆ ಈ ಹಳೆ ನೂರಾರು ವರ್ಷದ್ದಾಯಿತು, ಇವತ್ತವರೆಗೂ ನಮ್ಮ ಹಳೆಯ ಕಟ್ಟಡ ಯಾವುದೇ ರೀತಿ ಒಂದು ಬಿರುಕಾಗಲಿ ಇನ್ನೊಂದಾಗಲಿ ಯಾವುದೂ ಆಗಿಲ್ಲ.
ಒಂದು ಬಿರುಕು ಆಗಲಿ
ಈ ಸಂಬಂಧಪಟ್ಟಿರೋ ಇಲಾಖೆ ತಕ್ಷಣ ಕ್ರಮ ತಗೊಬೇಕು. ಕ್ರಮ ತಗೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.
ಪ್ರತಿಭಟನೆ ಗಳಿಂದ ಸ್ಥಳೀಯ ಪ್ರತಿನಿಧಿಗಳಿಂದ ಹಾಗೂ ಈಗ ಆಸ್ಪತ್ರೆಯ SRS ಕಮಿಟಿಯ ಅವರು ಆಸಕ್ತಿದಾಯಕರಾಗಿ ಇದನ್ನು ವಹಿಸ್ಕೊಂಡು ನೋಡ್ತಾ ಇಲ್ಲ. ಇದಕ್ಕೇನು, ಇದು ಹೀಗೆ ಹೋದರೆ ಸಾರ್ವಜನಿಕರಿಗೆ ಎಷ್ಟು ಹಣದಲ್ಲೇ ನಿರ್ಮಾಣ ಆಗ್ತಾ ಇರೋದಂತ ಇದು, ಅದನ್ನು ಸರ್ಕಾರ ಮುತುವರ್ಜಿ ವಹಿಸಿ ಅದನ್ನು ನಮಗೆ ಅನುದಾನ ಕೊಟ್ಟಿದೆ. ಆ ಅನುದಾನ ಉಪಯೋಗಿಸ್ಕೊಂಡು ಇವರು ಕಾಮಗಾರಿನ ಕರೆಕ್ಟಾಗಿ ಮಾಡಬೇಕು. ನಿಯಮಾನುಸಾರ ಅದು ಎಷ್ಟು ಮಾಡಬೇಕೋ ಅಷ್ಟನ್ನು ಅವರು ಕ್ರಮವಹಿಸಿ ಮಾಡಿದರೆ ಸಾಕು. ಎಸ್ಟಿಮೇಟ್ ಪ್ರಕಾರನೂ ಮಾಡ್ತಾ ಇಲ್ಲ, ಎಸ್ಟಿಮೇಟ್ ಪ್ರಕಾರದಲ್ಲಿ ನಡೆದೇ ಇಲ್ಲ. ಇದು ಪ್ಲಾಸ್ಟಿಂಗಲ್ಲಿ ಕಳಪೆ ಆಗಿದೆ, ಡೋರ್ಗಳೆಲ್ಲ ಕಳಪೆ ಆಗಿದೆ, ಟಾಯ್ಲೆಟ್ ಶೌಚಾಲಯಗಳಲ್ಲಂತೂ ಅದು ವ್ಯವಸ್ಥೆ ಅದು ಎಷ್ಟು ಕಳಪೆ ಅಂದರೆ ಈಗ ಇದು ಸತ ಇಲ್ಲ, ಅದಕ್ಕೆ ಲಿಮಿಟೇಷನ್ನೇ ಇಲ್ಲ. ಆ ರೀತಿ ಮಾಡ್ತಾ ಇದ್ದಾರೆ ಎಲ್ಲ.
ಈಗ ಎಷ್ಟು ತಿಂಗಳಾಯ್ತಣ್ಣ ಈಗ ಇದನ್ನ ಮುಚ್ಚಿ?
ಇದನ್ನು ಮುಚ್ಚಿ ಅಲ್ಲೇ ಈಗ ಕಾಮಗಾರಿ ನಾವು ಪ್ರತಿಭಟನೆ ಮಾಡಿ ಅಲ್ಲೇ 2-3 ತಿಂಗಳಾಯಿತು. 3 ತಿಂಗಳಿಂದನೂ ಹಾಗೇ ಇದೆ. ಕಾಮಗಾರಿ ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬರೇ ಮೇಲ್ನೋಟಕ್ಕಷ್ಟೇ ಮಾಡ್ತಾ ಇದ್ದಾರೆ ಹೊರತು ಒಳಗಡೆ ಏನೂ ನಡೀತಾ ಇಲ್ಲ.
ಈಗ ಸಾರ್ವಜನಿಕರ ಹತ್ರ ಬಂದು ಈಗ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ಯಾರ ಹತ್ರನಾದ್ರೂ ಒಪ್ಪಿಗೆ ತಗೊಂಡಿದ್ದಾರಾ, ಇಲ್ಲ ಏಕಾಏಕಿ ಅವರೇ ಬಂದು ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರಾ?
ಯಾರೂ ಒಪ್ಪಿಗೆನೂ ಕೊಟ್ಟಿಲ್ಲ. ಶಾಸಕರು ಒಂದ್ಸರಿ ವಿಸಿಟ್ ಮಾಡಿ ಅದನ್ನ ಗ್ರಾಮಸ್ಥರು ಹಾಗೂ SRS committee ಜನಪ್ರತಿನಿಧಿಗಳ ಹತ್ರ, ಪಂಚಾಯತ್ ಪ್ರತಿನಿಧಿಗಳ ಹತ್ರ ಮಾತಾಡಿಕೊಂಡು ಅದನ್ನು ಬಗೆಹರಿಸ್ತೀವಿ ಅಂತ ಹೇಳೋದರು ಇದುವರೆಗೂ ಅದ್ರ ಬಗ್ಗೆ ಮಾತಾಡಿಲ್ಲ, ಯಾವುದೇ ಹೇಳಿಕೆಗಳನ್ನು ನೀಡಿಲ್ಲ, ಯಾವುದೇ ಹೇಳಿಕೆ ಕೊಟ್ಟಿಲ್ಲ. ಕಾಮಗಾರಿ ಮುಂದುವರ್ಸೋಕ್ಕೂ ಅವ್ರು ಹೇಳಿಲ್ಲ ಅಂತ ಅನ್ಕೊಂಡಿದ್ವಿ. ಯಾಕೆ ಅಂದರೆ ಅದು ಕಾಮಗಾರಿ ಅವರಾಗಿ ಬಂದು ಮತ್ತೆ ಮತ್ತೆ ಪ್ರಾರಂಭ ಮಾಡಿದ್ದಾರೆ ಕಾಂಟ್ರಾಕ್ಟ್ದಾರರು.
ಈಗ ಒಳಗಡೆ ನೋಡ್ಬೋದಾ? ನೋಡೋಣ, ನಿಮ್ದು ಏನು ಕಳಪೆ ಅನ್ನೋದನ್ನ ನೀವು
ಒಳಗಡೆ ನೋಡಿ ಅದನ್ನ ಪರಿಸ್ಥಿತಿ ಹೇಗಿದೆ ಅಂತ ಈಗ ನಿಮ್ಮ ಮುಂದಿನ ವಿಡಿಯೋದಲ್ಲಿ ನೋಡಿ.
ಈಗ ನಮ್ಮ ಸರ್ಕಾರದ 2.35 ಲಕ್ಷದ ಕಳಪೆ ಕಾಮಗಾರಿ ದೃಶ್ಯ ನೋಡ್ತಾ ಇದೀವಿ. ಯಾವ ತರ ಈ ಪ್ಲಾಸ್ಟಿಂಗ್ ಮಾಡಿದ್ದಾರೆ ಅಂತ ಇಲ್ಲಿ ತೋರಿಸ್ತೀವಿ ಬರ್ರಿ. ಇದೆಲ್ಲ ಪೂರ್ತಿ ಕಳಪೆ ಆಗಿರೋದು.
ಸ್ಟ್ಯಾಂಡ್ ಮಾತ್ರ ಇದೆ.
ಇದರಲ್ಲಿ ಏನಾಗಿದೆ ಅಂದ್ರೆ ಇದೇ ರೀತಿ ಪೂರ್ತಿ ಇಡೀ ಬಿಲ್ಡಿಂಗ್ ಬಿಲ್ಡಿಂಗೇ ಬರುತ್ತೆ. ಇದೆಲ್ಲ ಕಳಪೆ ಆಗಿರೋದು ನೋಡ್ರಿ. ಎಲ್ಲ ಒಂದು ಕಡ್ಡಿ ತಗೊಂಡ್ ಕೆಡದ್ರು ಬರುತ್ತೆ. ಅದೇ ರೀತಿ ಒಳಗ್ ತೋರಿಸ್ತೀನಿ ಬರ್ರಿ. ಒಳಗೆ ಎಲ್ಲ ರೂಮು ಯಾವ ತರ ಕಾಮಗಾರಿ ಕಂಡಿಡ್ದಿದ್ದ ತಕ್ಷಣನೇ ಏನ್ ಮಾಡಿದಾರೆ, ಅವತ್ತಿನ ದಿನನೇ ಕಳಪೆ ಕಾಮಗಾರಿ ಆಗಿದ್ದು ಸಾರ್ವಜನಿಕರಿಗೆ ಗೊತ್ತಾಗಿದ್ದ ತಕ್ಷಣನೇ ಇಲ್ಲಿ ಸೀಟು ತಗೊಂಡ್ಬಂದು ಒಳಗೆ ಯಾರು ಪ್ರವೇಶ ಮಾಡಬಾರ್ದು ಅಂತ ಸೀಟ್ ಮಾಡಿದ್ದಾರೆ. ಯಾಕೆಂದ್ರೆ ಒಳಗ್ ಹೋದ್ರೆ ಅವ್ರ ಬಂಡವಾಳ ಗೊತ್ತಾಗುತ್ತೆ ಅನ್ನೋ ಉದ್ದೇಶಕ್ಕೆ ಸೀಟ್ ಲಾಕ್ ಮಾಡಿ ಇದನ್ನ ಒಳಗೆ ಯಾರು ಪ್ರವೇಶ ಮಾಡಬಾರ್ದು ಅಂತ ನಿರ್ಬಂಧಿಸಿದ್ದಾರೆ. ಬನ್ನಿ ಒಳಗ್ ಹೋಗೋಣ, ಯಾವ ರೀತಿ ಇದೆ
ಪ್ರತಿಯೊಂದು ಡೋರ್ಗಳು ಶೀಟಿನ ಡೋರ್ಗಳೇ ಹಾಕಿದ್ದಾರೆ.
ಬನ್ನಿ.